Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Good morning. ಎಲ್ಲರದ್ದು ತಿಂಡಿ ಆಯಿತಾ? ತಿಂಡಿಗೆ ಏನೇನು ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಇವಾಗ ಟೈಮ್ ಅಂದ್ಬಿಟ್ಟು 9 o'clock ಆಗಿದೆ. ಇವಾಗ ಇವತ್ತು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಟೈಮ್ 9 ಗಂಟೆ ಆಗಿದೆ. ಇವತ್ತು ತಿಂಡಿಗೆ ಪುಳಿಯೋಗರೆ ಮಾಡಿದೆ. ಅವಾಗಿಂದ ಏನು ವ್ಲಾಗ್ ಏನು ಸ್ಟಾರ್ಟ್ ಮಾಡಿಲ್ಲ, ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ಫಸ್ಟು ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ, ಎಷ್ಟೋ ತನಕ ವೀಡಿಯೋಸ್ ಮಾಡೋಣ, ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದೆ. ಮತ್ತು ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಸರಿನಾ? ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಸರಿನಾ? ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತೇಳಿನೂ ನನಗೆ ಕಮೆಂಟ್ ಮಾಡಿ. ಇಲ್ಲಿ ಏನೋ ಹಚ್ಚಿದೆ, ಏನೋ ಮಾಡಿದೆ ಅನ್ನಿಸ್ತದೆ. ನನ್ನ ಮಗಳಿಗೆ ಫೇಸ್ ಕ್ರೀಮ್ ಹಚ್ಚಿರ್ತೀನಲ್ವಾ, ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಂಡ್ರೆ ಇದೇ ಒಂದು ಪ್ರಾಬ್ಲಮ್ಮು. ಏನಾದರೂ ಹಚ್ಚಿದ್ಮೇಲೆ ಬೇಗ ಎದ್ದು ಕಾಣುತ್ತೆ ನೋಡಿ, ಅಲ್ಲಿ ಹೆಂಗೆ ಕಾಣ್ತಾ ಇದೆ. ಸರಿ, ಪರವಾಗಿಲ್ಲ. ಇವಾಗ ಮನೆ ಕೆಲಸ ಇವತ್ತೇನೂ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಎಕ್ಸ್ಟ್ರಾ ಏನೂ ಕೆಲಸ ಇಲ್ಲ, ಮನೆ ಕೆಲಸ ಮಾಡಬೇಕಲ್ಲ ಅಂಥೇಳಿ ಇವತ್ತೇನು ಕೆಲಸ ಮಾಡ್ಕೊಂಡಿಲ್ಲ, ಇವಾಗ ಮಾಡ್ಕೋತೀನಿ. ಕಿಚನ್ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಜಸ್ಟು ಹೇರ್ ಆಯಿಲ್ ಮಾಡಿಕೊಂಡು ಆಮೇಲೆ ನನ್ನ ಮಗಳು ತಿಂಡಿ ತಿಂದಿರೋದು ಪಾತ್ರೆ ಇದೆ, ಅವಷ್ಟು ವಾಶ್ ಮಾಡಬೇಕು, ಮನೆ ಒರೆಸ್ಬೇಕು. ಮನೆಯೆಲ್ಲ ಗುಡಿಸಿದ್ದೀನಿ, ಮನೆ ಒರೆಸ್ಬೇಕು. ಅಷ್ಟು ಆದರೆ ಇವತ್ತಿನ ಕೆಲಸ ಆದಂಗೆ. ಮಿಷನಿಗೆ ಬಟ್ಟೆನೂ ಹಾಕಿದ್ದೀನಿ, ಅದು ಹೋಗಿ ಎಲ್ಲ ಎತ್ತಿ ಒಣಗಾಕ್ಬಿಟ್ಟು ಬರಬೇಕು. ಆಮೇಲೆ ಹ್ಯಾಂಡ್ ವಾಶದ ಬಟ್ಟೆ ಒಂದು ಸ್ವಲ್ಪ ಇದೆ, ಅದು ವಾಶ್ ಮಾಡಬೇಕು. ಇವತ್ತಿನ ದಿನ ಎಷ್ಟು ಕೆಲಸ ಇದೆ, ಅದ್ರ ಜೊತೆ ವ್ಲಾಗು ಮಾಡ್ತೀನಿ, ಸರಿನಾ? ಆಮೇಲೆ ಫೈನಲಿ ಐಬ್ರೋಸ್ ಮಾಡ್ಕೊಂಬಂದೆ. ನಿನ್ನೆನೆ ಹೇಳಿದ್ನಲ್ವ, ನಿನ್ನೆ ವ್ಲಾಗಲ್ಲೇ ಐಬ್ರೋಸ್ ಮಾಡ್ಕೊಂಬರ್ತೀನಿ ಅಂತೇಳಿ ಮಾಡ್ಕೊಂಡು ಬಂದೆ. ಇವತ್ತು ಫಂಕ್ಷನ್ ಇದೆ, ಅದಕ್ಕೇನೆ ಐಬ್ರೋಸ್ ಮಾಡಿಕೊಂಡು ಬಂದೆ. ಆಮೇಲೆ ಏನು ಫಂಕ್ಷನ್ನು ಅಂದರೆ ಆಮೇಲಿಂದ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ. <laughs> ಇನ್ನೂ ಸಂಜೆ ಮಟ್ಟ ಇದೆ ಅಲ್ವಾ, ಇವಾಗಲೇ ಹೇಳಿದ್ರೆ ಏನು ಸಸ್ಪೆನ್ಸ್ ಇರಲಿ ಒಂದು ಸ್ವಲ್ಪ, ಅದಕ್ಕೆ ಏನಿದೆ ಅಂಥೇಳಿ ಆಮೇಲಿಂದ ಹೇಳ್ತೀನಿ, ಸರಿನಾ? ಬನ್ನಿ, ಇವಾಗ ಫಸ್ಟು ಹೇರ್ ಆಯಿಲ್ ಮಾಡ್ಕೋತೀನಿ, ಒಂದೊಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲಿಂದ ಹೇರ್ ಆಯಿಲ್ ಮಾಡೋವಾಗ ಕಂಟಿನ್ಯೂ ಮಾಡ್ತೀನಿ, ಸರಿ.
Welcome back. Oil ಬಿಸಿ ಮಾಡುವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಆಮೇಲೆ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ. ಅದೇ ಹೇಳಿದ್ನಲ್ವಾ, ಇರಿ ಒಂದು ನಿಮಿಷ. ಅದೇ ಹೇಳಿದ್ನಲ್ಲ, ಕೆಲಸ ಜಾಸ್ತಿ ಇದೆ, ಮನೆ ಕೆಲಸ ಇವತ್ತೇನು ಮಾಡಿಲ್ಲ ಅಂಥೇಳಿ. ಅದಕ್ಕೆ ಮನೆಯೆಲ್ಲ ಕೆಲಸ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮಾಡಿ, ಇಲ್ಲ ಹೇರ್ ಆಯಿಲ್ ಮಾಡಿಕೊಂಡು ಚೆನ್ನಾಗಿ ಆಯಿಲೆಲ್ಲ ಮಸಾಜ್ ಮಾಡಿಕೊಂಡು, ಆಮೇಲೆ ಮನೆ ಗುಡಿಸಿ ಮನೆ ಒರೆಸಿ, ಆಮೇಲೆ ಸ್ನಾನ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬಟ್ಟೆ ಒಂದು ಸ್ವಲ್ಪ ಇತ್ತು ಎಲ್ಲ ವಾಶ್ ಮಾಡಿ ಡ್ರೈ ಮಾಡಿ ಎಲ್ಲ ಮಾಡಿ ಒಣಗಾಕೊಂಡು ಬಂದು, ಆಮೇಲೆ ತಿಂಡಿ ತಿಂದಿದ್ದೆ. ತಿಂಡಿ ತಿಂದು ಹಿಂಗೆ ಕೂತ್ಕೊಂಡಿದ್ದೆ, ಮಳೆನೇ ಬಂದುಬಿಡ್ತು. ಮಳೆ ರಾಯ ಕಮಿಂಗ್, ಮಳೆ ಬಂದುಬಿಡ್ತು. ಮತ್ತೆ ಹೋಗಿ ಬಟ್ಟೆ ಎಲ್ಲ ಎತ್ಕೊಂಬಂದೆ, ಯಾಕಂದರೆ ಡ್ರೈ ಮಾಡಿದ್ನಲ್ವಾ, ಬೇಗ ಒಣಕೊಂಬಿಡುತ್ತೆ. ಆಮೇಲೆ ಬರ್ತಾ ಇದೆ ಮಳೆ. ಆಮೇಲೆ ಇಲ್ಲಾಂದರೆ ಸುಮ್ಮನೆ 2-3 ದಿವಸ ಮಳೆ ನೆಂದೋಗ್ಬಿಟ್ರೆ ನಿಜವಾಗ್ಲೂ ಒಣಕೊಳ್ಳಲ್ಲ, ಆಮೇಲೆ ಸ್ಮೆಲ್ ಬರುತ್ತೆ. ಅದಕ್ಕೆ ಬೇಡವೇ ಬೇಡ ಅಂಥೇಳಿ ಹೋಗಿ ಫಸ್ಟು ಬಟ್ಟೆ ಎಲ್ಲ ಎತ್ಕೊಂಬಂದು ಎಲ್ಲ ಒಣಗಿರೋದೆಲ್ಲ ಎತ್ಕೊಂಡು ಇಟ್ಕೊಂಡು ಒಣಗಿಲ್ದದೆಲ್ಲ ಕಿಟಕಿಯಲ್ಲೆಲ್ಲ ಹಾಕಿ ಬಿಟ್ಟೆ. ಇವಾಗ ನನಗೆ ಟೈಮ್ ಸಿಕ್ತು. ಇವಾಗ ಇನ್ನೇನು ಒಂದು 10 ಮಿನಿಟ್ಸ್ ಇದೆ, ನನ್ನ ಮಗಳಿಗೆ ಹೋಗಿ ಕರ್ಕೊಂಬರ್ಬೇಕು. ಇವಾಗ ಹೋಗಿ ಕರ್ಕೊಂಬರ್ತೀನಿ, ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನನ್ನ ಮಗಳು ಬಂದಮೇಲೆ. ಹಾಗೆ ಇವತ್ತಿನೊಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವಾ, ಫುಲ್ಲು ಒದ್ದೆ, ಇನ್ನೂ ಇದೆಲ್ಲ ಮನಿಕೊಂಡೇ ಇಲ್ಲ. ಇಲ್ಲಿ ಒಂಥರ ಹೇರ್ ಆಯಿಲ್ ಇದ್ದಂಗೆ ಅನ್ನಿಸ್ತಾ ಐತೆ. ಇಲ್ಲೆಲ್ಲ ಹಚ್ಕೊಂಡಿಲ್ಲ ನಾನು, ಅದಕ್ಕೆ ಏನೋ ಹತ್ತಿದಾಗಿತ್ತು, ಅದಕ್ಕೆ ನೋಡ್ತಾ ಇದ್ದೀನಿ ಆಯಿಲ್ ಬೀಳಿದೇನಾ ಹೆಂಗೆ ಅಂತೇಳಿ. ಫಂಕ್ಷನ್ ಬೇರೆ ಹೋಗ್ತಾ ಇದ್ದೀನಾ, ಅದರಲ್ಲಿ ಹೇರ್ಸ್ ಎಲ್ಲ ಬಿಟ್ಬಿಡ್ಬೇಕಾಗುತ್ತಾ ಬಿಡಬೇಕಾಗುತ್ತಾ ಅದರಲ್ಲೆಲ್ಲ ಹೇರ್ಸ್ ಎಲ್ಲ ಬಿಡಬೇಕಾಗುತ್ತಾ, ಆಮೇಲೆ ಚೆನ್ನಾಗಿರೋದಿಲ್ಲ. ಆಯಿಲ್ ಒಂದು ಸ್ವಲ್ಪ ಇದ್ಬಿಟ್ರೆ ಒಂಥರ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ. ಆಯಿಲ್ ಇಲ್ಲ, ಅದು ಇನ್ನು ಒದ್ದೆ ಒದ್ದೆ ಇದೆ, ಅಷ್ಟೊಂದು ಕಂಫರ್ಟೇಬಲ್ ಆಗೋದಿಲ್ಲ. ಇವತ್ತು ನನ್ನ ಫ್ರೆಂಡು ಮಗಳ ಬರ್ತಡೇ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ನಾನು ಮೊನ್ನೆ ಸಂಡೇ ಶಾಪಿಂಗ್ ಹೋಗಿದ್ದೀನಿ ಅಂತ ಹೇಳಿದ್ನಲ್ವ, ನಿನ್ನೆ ವ್ಲಾಗಲ್ಲೂ ಶೇರ್ ಮಾಡೋಕ್ಕಾಗಿಲ್ಲ, ಫುಲ್ ಲೆಂತಿ ಆಗಿಬಿಟ್ಟಿತ್ತು. ನಾನೇ ಫುಲ್ಲು ಸ್ಪೀಡಾಗಿ ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಬುಧವಾರ ಅಲ್ವಾ, ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿನ್ನೆನೇ ನೈಟೇ ಎಡಿಟಿಂಗ್ ಎಲ್ಲ ಮಾಡಿದ್ದೆ, ಅದು ಇವತ್ತು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಫುಲ್ ಎಲ್ಲನೂ ಸ್ಪೀಡಾಗಿ ಇಟ್ಕೊಂಡು ಮಾಡಿದ್ದೀನಿ. ಫುಲ್ಲು ಲೆಂತಿ ಆಗಿತ್ತು ಅದು ಬ್ಲಾಗು, ಅದಕ್ಕೆ ಏನೂ ಶೇರ್ ಮಾಡೋಕ್ಕಾಗಿಲ್ಲ. ಏನು ಗಿಫ್ಟ್ ತೊಗೊಂಡಿದ್ದೀನಿ ಪಾಪುಗೆ, 1 ಇಯರ್ ಬರ್ತಡೇ ಇದೆ, ಅದಕ್ಕೆ ಪಾಪುಗೆ ಏನು ಗಿಫ್ಟ್ ತೊಗೊಂಡಿದ್ದೀನಿ ಅಂಥೇಳಿ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಸಾರಿ ಶೇರ್ ಮಾಡ್ತೀನಿ, ಖಂಡಿತಗ್ಲೂ ನೋಡಿ. ಇವಾಗ ಶೇರ್ ಮಾಡ್ತೀನಿ. ಆಮೇಲೆ ನನ್ನ ಮಗಳಿಗೆ ಕರ್ಕೊಂಬಂದ್ಬಿಟ್ಟು ಊಟ ಎಲ್ಲ ಕೊಡಬೇಕು. ಊಟ ಏನಪ್ಪ ಅವಳಿಗೆ ಬೆಳಿಗ್ಗೆ ಏನು ಮಾಡಿದ್ದೆ, ಬೆಳಿಗ್ಗೆ ಬೆಳಿಗ್ಗೆ ಚಿತ್ರ ಪುಳಿಯೋಗರೆ ಮಾಡಿದ್ನಲ್ವ, ಅದೇ ಇತ್ತು, ಅದೇ ಇದೆ ಅವಳಿಗೆ. ಅವಳು ಅದು ತಿಂತೀನಂತ ತಿನ್ನಲಿ, ಇಲ್ಲಾಂದರೆ ಸ್ವಲ್ಪ ಚಿಕನ್ ಸಾಂಬಾರು ಇದೆ, ನಿನ್ನೆ ಮಧ್ಯಾಹ್ನ ಮಾಡಿರೋದು ಒಂದು ಸ್ವಲ್ಪ ಚಿಕನ್ ಸಾಂಬಾರಿದೆ. ಅವಳು ಚಿಕನ್ ಸಾಂಬಾರು ತಿಂದರೆ ನಾನು ಇದು ಮಾಡ್ಕೋತೀನಿ, ಪುಳಿಯೋಗರೆ ತಿನ್ಕೋತೀನಿ. ಇಲ್ಲ ಇನ್ನೂ ಬರ್ತಡೇಗೆ ಹೋಗ್ತಾ ಇದ್ದೀವಿ, ಇನ್ನೇನು ಅಡುಗೆ ಏನೂ ಮಾಡೋಂಗಿರೋದಿಲ್ಲ, ಜಸ್ಟು ಹೋಗ್ಬಿಟ್ಟು ಬರೋದಷ್ಟೇ ಇರುತ್ತೆ. ನೋಡೋಣ, ನನ್ನ ಮಗ್ಳಿಗೆ ಕರ್ಕೊಂಬಂದ್ಬಿಟ್ಟು ಆಮೇಲಿಂದ ಸೈಕಲ್ಲು ಯಾವ ಥರ ಇದೆ ಅಂಥೇಳಿ ಶೇರ್ ಮಾಡ್ತೀನಿ, ಸರಿನಾ ಫ್ರೆಂಡ್ಸ್? ಇದು ನಾವು ಪಾಪುಗೆ ಗಿಫ್ಟ್ ಮಾಡೋಣ ಅಂದ್ಕೊಂಡು ತಗೊಂಡಿದ್ದೀನಿ. ನನ್ನ ಮಗಳು ಹೇಳ್ತಾಳೆ ಏನೇನಿದೆ ಅಂಥೇಳಿ. ಹೇಳು ಚಿನ್ನಿ.
ಬಾಸ್ಕೆಟ್, ಬೆಲ್ಟ್, ಸೀಟ್, ಏನಿದು ಹ್ಯಾಂಡ್, ಮತ್ತೆ ಇದು
ಹ್ಯಾಂಡ್, ಅದು ಕವರ್ ಹರಿದ್ಬಿಟ್ಟ.
ರಿಂಗ್, ಆಮೇಲೆ ಇದು ಬಾಸ್ಕೆಟ್ ಅಂತಾರೆ, ಆಮೇಲೆ ಇದು ಈ ತರ ಹೊಡಿಯೋದು ಹ್ಯಾಂಡಲ್, ಹಾಗೂ ಇದು ಹ್ಯಾಂಡಲ್, ಮತ್ತೆ ಇದು ವೀಲ್ಸ್.
ಹ್ಯಾಂಡಲ್, ಪ್ಯಾಂಡಲ್. ಚೆನ್ನಾಗಿದೆನಾ?
ಮೂರ್ ವೀಲ್ಸ್ ಐತೆ.
ಹಿಂಗೆ ಫ್ರಂಟಿಗೆ ತಿರ್ಸು, ನನ್ನ ಹತ್ರ ತಿರ್ಸು. ಹಾಂ, ಮುಂದೆ ತಗೊಂಡು ಬಾ, ಹಂಗೆ ಮುಂದೆ ತಗೊಂಡೋಗಿ, ಹಿಂದೆ ತಗೊಂಡೋಗಿ. ಸೀಟ್ ಬೆಲ್ಟು ಇದೆ ಅಲ್ವಾ?
ಹ್ಞೂ, ಸೀಟ್ ಬೆಲ್ಟ್ ಐತೆ, ಬೀಳ್ಬಾರ್ದು ಅಂತ.
ಹಾಂ, ಓಪನ್ ಮಾಡಿಲ್ಲ ಅಲ್ವಾ?
ಹಾ ಹಾ.
ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.
ಕಮೆಂಟ್ಸ್ ಮಾಡಿ.
ಬೆಲ್ಲು ಚೆನ್ನಾಗಿದೆ ಅಲ್ವಾ?
ಹ್ಞೂ, ಬೆಲ್ಲು ಈ ತರ ಮಾಡ್ಬಿಟ್ಟು ಈ ತರ ಬಿಡೋದು.
ಚಿಕ್ಕದು ಎಷ್ಟು ಚೆನ್ನಾಗಿ ಕಾಣ್ತದೆ. ಹ್ಞೂ
ಯಾರಾದ್ರೂ ಮುಂದೆ ನಿಂತಿದ್ರೆ ಟಿನ್ ಟಿನ್ ಅಂದ್ಬಿಟ್ಟು ಹೋಗುವಂತೆ.
ಹ್ಞೂ ಹ್ಞೂ
ಆ ಪಾಪುಗೆ ಮಾತಾಡಕ್ ಬರಲ್ಲ, ಅದಾದ್ರೂ ಹೊಡಿಬೋದು.
ಇನ್ನು 1 ಇಯರ್ ಅಲ್ವಾ, ಅದಕ್ಕೆ 1 ಇಯರು ಆಮೇಲೆ ಮಾತಾಡ್ತಾರೆ.
ಹಾ, ಯಾವಾಗ ಇಯರು, ಯಾವ ಇಯರ್ ಮಾತಾಡ್ತಾಳೆ?
2 ಇಯರ್ಸ್ಗೆ ಮಾತಾಡ್ತಾರೆ, ಬೇಗ ಮಾತಾಡ್ತಾರೆ. ಗರ್ಲ್ ಅಲ್ವಾ, ಬೇಗ ಮಾತಾಡ್ತಾಳೆ.
ನಾನು ಎಷ್ಟು ಇಯರ್ಗೆ ಮಾತಾಡ್ದೆ?
ನೀನು ಇವಾಗ <laughs> ತೆಗಿಬೇಕಾ? ನೀನು ಮಾತಾಡಿದೆ 1.5 ವರ್ಷಕ್ಕೆ ಮಾತಾಡಿದೆ, 1.5 ಇಯರ್ ಮಾತಾಡಿದೆ. ತದ್ದ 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 ಅಂತ ಮಾತಾಡೋದು. ಸರಿ ನಡಿ ಹೋಗೋಣ. ಫ್ರೆಂಡ್ಸ್ ನೋಡಿದ್ರಲ್ಲ, ನನ್ನ ಮಗಳು ಕರ್ಕೊಂಬಂದ್ಬಿಟ್ಟು ನನ್ನ ಮಗಳಿಗೆ ಹೋಗಿ ಕರ್ಕೊಂಬಂದು ಆಮೇಲೆ ನನ್ನ ಮಗಳು ಅಂದರೆ ನಾನು ಆಮೇಲೆ ಮರ್ತೋಗ್ಬಿಡ್ತೀನಿ ಅಂಥೇಳಿ ಫಸ್ಟಿಗೆ ಶೇರ್ ಮಾಡಿದ್ದೀನಿ ಯಾವ ಥರ ಇದೆ ಅಂಥೇಳಿ. ಸೈಕಲು ಚೆನ್ನಾಗಿದೆನಾ ಅಂದರೆ ಕಮೆಂಟ್ ಮಾಡಿ, ಸರಿನಾ? ಇವಾಗ ನನ್ನ ಮಗಳಿಗೂ ಊಟ ಕೊಡಬೇಕು, ಊಟ ಮಾಡಿ ಆಯಿತು. ಆಮೇಲೆ ಸಂಜೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದೇ ವ್ಲಾಗಲ್ಲಿ ಬರ್ತಡೇ ಪಾರ್ಟಿದು ವ್ಲಾಗು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದಕ್ಕೆ ಬೆಳಿಗ್ಗೆಯಿಂದ ವ್ಲಾಗ್ಸ್ ಏನೂ ಮಾಡಿಲ್ಲ, ಇದೇ ಪ್ಲ್ಯಾನ್ ಇದ್ದಿದ್ರಿಂದ ಅದಕ್ಕೆ ಏನೂ ವ್ಲಾಗ್ಸ್ ಏನೂ ಮಾಡೋಕ್ಕೋಗಿಲ್ಲ. ಇವಾಗ ಸಂಜೆದಿಂದ ಫುಲ್ಲು ರೆಡಿ ಆಗಿಬಿಟ್ಟು ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದರೆ ಫಸ್ಟಿಗೆ ಏನಾದರೂ ಇದ್ದರೆ ಅದು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ನಿಮ್ಮದೆಲ್ಲ ಊಟ ಆಯಿತಾ ಫ್ರೆಂಡ್ಸ್? ಊಟ ಆದರೆ ಕಮೆಂಟ್ ಮಾಡಿ. ನಂದು ಊಟ ಆಗಿಲ್ಲ, ನನ್ನ ಮಗಳದ್ದು ಊಟ ಆಗಿದೆ. ಇವಾಗ ನಾನು ಹೋಗಿ ಊಟ ಮಾಡ್ತೀನಿ. ಅವಳು ಅನ್ನ ಸಾಂಬಾರು ತಿಂದ್ಲು, ಚಿಕನ್ ಸಾಂಬಾರು ಮತ್ತು ಅನ್ನ ಇತ್ತು. ಸಾರಿ, ಕರೆಂಟ್ ಹೊರ್ಟೋಯ್ತು. ತಿಂದ್ಲು ಅವಳು. ಅದಕ್ಕೆ ನಾನಿವಾಗ ಒಂದು ನಿಮಿಷ ಮಾಡ್ತೀನಿ. ಅವಾಗಲೇ ಏನೋ ಮಾತಾಡ್ತಾ ಇದ್ದೆ, ಕರೆಂಟೇ ಹೊರಟೋಯ್ತು. ಇವಾಗ ಬಂತು. ಅಂದರೆ ನಾನು ಕಿಚನ್ ಒಳಗಡೆ ಬಂದೆ, ಅಂದರೆ ವಿಂಡೋಸ್ ಎಲ್ಲ ಓಪನ್ ಮಾಡಿದ್ದೀನಿ, ಅದಕ್ಕೆ ಬೆಳಕು ಬರ್ತಾ ಇದೆ. ಕರೆಂಟ್ ಇಲ್ಲ, ಬಂದಿಲ್ಲ. ಇದು ನಮ್ದಾದ್ರೂ ಚಾರ್ಜಿಂಗ್ ಬಲ್ಪ್ ಇದೆ, ಅದಕ್ಕೆ ಆನ್ ಮಾಡಿಬಿಟ್ಟು ಮಾತಾಡ್ತಾ ಇದ್ದೀನಿ. ನಾನಿವಾಗ ಊಟ ಮಾಡ್ತೀನಿ. ಊಟ ಮಾಡಿಬಿಟ್ಟು ಆಮೇಲಿಂದ ಸ್ವಲ್ಪ ಹೇರ್ ಎಲ್ಲ ಸ್ಟ್ರೈಟ್ ಮಾಡ್ಕೋಬೇಕು. ನೋಡೋಣ, ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಹೀಗೆ ನೋಡ್ತಾ ಇರಿ. ಇವಾಗ ಟೈಮ್ ಅಂದ್ಬಿಟ್ಟು 4:30 ಆಗಿದೆ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಹೇರು ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ಮಾಡ್ಕೋತೀನಿ, ಜಾಸ್ತಿ ಮಾಡ್ಕೊಳ್ಳಲ್ಲ. ಒಂದು ಸ್ವಲ್ಪ ಹೇರ್ ಬಿಟ್ಕೊಂಡು ಹೋಗ್ತೀನಲ್ಲ, ಫ್ರೀ ಹೇರ್ಸ್ ಆಗಿಬಿಡ್ತೀನಿ. ಅದಕ್ಕೆ ಇವೆಲ್ಲ ಸ್ವಲ್ಪ ಕರ್ಲಿ ಇದೆ ಅಲ್ವಾ, ಎಲ್ಲ ಒಂದು ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬ್ಯಾಕ್ ಸೈಡು ಅಷ್ಟೊಂದೇನು ಕರ್ಲಿ ಇಲ್ಲ, ಇದು ಫ್ರಂಟಿಗಿತ್ತಲ್ವ, ಇದೆ ಒಂದು ಸ್ವಲ್ಪ ಕರ್ಲಿ ಇದೆ, ಅದಕ್ಕೆ ಅದು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೇನೆ ವ್ಲಾಗು ಕಂಟಿನ್ಯೂ ಮಾಡೋಣ ಅಂಥೇಳಿ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳು ಫ್ರೆಶ್ ಅಪ್ ಆಗ್ತಾವಳೆ. ಬೆಳಿಗ್ಗೆನೇ ಆಗಿದ್ಲು, ಸ್ನಾನ ಮಾಡಿದ್ಲು. ಇವಾಗ ಸ್ವಲ್ಪ ಹೇರ್ ವಾಶ್ ಮಾಡಿಲ್ಲ ಅವಳು, ಸಂಡೇ ಮಾಡಿರೋದು. ಅದಕ್ಕೆ ಎಲ್ಲಾದರೂ ಹೋಗ್ಬೇಕಾದ್ರೆ ಹೇರ್ ವಾಶ್ ಮಾಡಿದ್ರೇ ಒಂದು ಸ್ವಲ್ಪ ಫ್ರೆಶ್ನೆಸ್ ಅನ್ನಿಸುತ್ತೆ, ಕಂಫರ್ಟೇಬಲ್ ಆಗುತ್ತಲ್ವ, ಅದಕ್ಕೆ ಅವಳು ಫ್ರೆಶ್ ಅಪ್ ಆಗ್ತಾವಳೆ. ನಾನು ಹೇರ್ ಸ್ಟ್ರೈಟಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ ಹಾಗೇನೆ. ಅದಕ್ಕೆ ವ್ಲಾಗು ಕಂಟಿನ್ಯೂ ಮಾಡೋಣ, ಹಾಗೇನೆ ಒಂದೇ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬನ್ನಿ ಇವಾಗ ಬೇಗ ಬೇಗ ಹೇರ್ ಸ್ಟ್ರೈಟಿಂಗ್ ಮಾಡ್ಕೊಳ್ಳೋಣ, ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಅದು ಫ್ರೆಂಡ್ಸ್, ನಿಮಗೆ ಅದು ಕೋಮ್ ಇರುತ್ತಲ್ವ, ಹೇರ್ ಸ್ಟ್ರೈಟ್ ಮಾಡೋದು ಕೋಮು, ಅದು ಯಾರ ಹತ್ರ ಎದುರಿದ್ರೆ ಚೆನ್ನಾಗಿದೆನಾ, ಯಾವ ಕಂಪ್ನಿ ಚೆನ್ನಾಗಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನು ಅದು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಹೇರ್ಸು ಡಿವೈಡ್ ಮಾಡಿಕೊಂಡು ಆಮೇಲೆ ಹೇರ್ ಸ್ಟ್ರೈಟ್ ಮಾಡಬೇಕಲ್ವಾ, ತುಂಬ ಲೇಟಾಗುತ್ತೆ. ಅದಾದರೆ ಜಸ್ಟ್ ಕೋಮ್ ಮಾಡಿಕೊಂಡ್ರೆ ಅದೇ ಸ್ಟ್ರೈಟಿಂಗ್ ಆಗ್ತಾ ಇರುತ್ತೆ. ಇದು ಪ್ರೆಸ್ ಮಾಡಿಕೊಂಡು ಎಳಿಬೇಕು, ಅದಕ್ಕೇ ಅದು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದೇ ಕಂಪ್ನಿದು ತೊಗೊಳೋಕ್ಕೆ ಟ್ರೈ ಮಾಡ್ತೀನಿ. ಸರಿನಾ? ತೊಗೋಬೇಕು ಅಂತ ಇದ್ದೀನಿ, ನೋಡಿಬಿಟ್ಟು ನಾನು ಅದೇ ತಗೊಳ್ಳೋಣ ಅಂದ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ಸ್ಟ್ರೈಟ್ ಮಾಡ್ಕೊಳ್ಳೋಣ, ಆನ್ ಮಾಡ್ತೀನಿ, ಸ್ಟ್ರೈಟ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಮಿರರ್ ಇದೆ, ಇಲ್ಲಿ ತೀರ್ಕೊಂಡು ಮಾಡ್ತೀನಿ, ನೋಡೋಣ.
ಫ್ರೆಂಡ್ಸ್, ಇವಾಗ ಹೀಟ್ ಆಗಿದೆ, ಬೇಗ ಬೇಗ ಸ್ಟ್ರೈಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಲೈಟಾಗಿ ಮಾಡ್ಕೋತೀನಿ. ಅದು ಹೇರ್ ಆಯಿಲ್ ಮಾಡ್ಕೊಂಡಿಲ್ಲ, ಹೇರ್ ವಾಶ್ ಮಾಡ್ಕೊಂಡಿಲ್ಲ ಅಂದರೆ ನಾನು ಎತ್ಬಿಟ್ಟು ಮೇಲೆ ಕಟ್ಟಿರ್ತೀನಲ್ವ, ಅದೇ ಒಂದು ಸ್ವಲ್ಪ ಸ್ಟ್ರೈಟ್ ಆಗುತ್ತೆ. ನಾನು ಇವತ್ತು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ ಅಂಥೇಳಿ ಮಾಡ್ಕೋಬೇಕಾಗಿದೆ. ಆದ್ರೂ ಇಷ್ಟೇ ಸ್ವಲ್ಪನೇ ಮಾಡಿಕೊಂಡೆ, ಆಮೇಲೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಸ್ವಲ್ಪ ಮಾಡಿಕೊಂಡೆ, ಟೈಮ್ ಆಗೋಯ್ತು. ಆಮೇಲೆ ಅಲ್ಲಿ ಮಿರರ್ ಇದೆ ಅಂತೇಳಿ ಆ ಕಡೆ ತಿರ್ಕೊಂಡೆ ಮಾಡ್ಕೋತಾ ಇದ್ದೀನಿ. ನಾನಿದು ತುಂಬ ಮಾಡ್ಕೊಳ್ಳಲ್ಲ, ನಾನು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಳ್ಳಲ್ಲ, ತುಂಬ ಉದುರ್ತದೆ ಹೇರು, ಅದಕ್ಕೇ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಜಾಸ್ತಿ ಮಾಡ್ಕೊಳ್ಳಲ್ಲ. ಯಾವಾಗಾದರೂ ಅಪರೂಪಕ್ಕೆ ಒಂದ್ಸಲ ಮಾಡ್ಕೋತಾ ಇರ್ತೀನಿ. ಅಂದರೆ ಫುಲ್ಲು ಹೇರ್ಸ್ ಫ್ರೀ ಆಗಿಬಿಡ್ಬೇಕಾದ್ರೆ ಮಾತ್ರ ಮಾಡ್ಕೋತೀನಿ. ಇವತ್ತು ನೋಡಿ ನೀವು, ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿತ್ತು ಅಂತೇಳಿ. ಸ್ವಲ್ಪ ಇವಾಗ ಮಾಡಿಕೊಂಡೆ, ಆಮೇಲೆ ಎತ್ಬಿಟ್ಟು, ಅಂದರೆ ನಂಗೆ ಸ್ವಲ್ಪ ಸೆಕೆ ಆಗ್ತಾಯಿತ್ತು ಅಂತೇಳಿ ಎತ್ಬಿಟ್ಟು ಕಟ್ಕೊಂಬಿಟ್ಟೆ. ಆಮೇಲೆ ಮಾಡ್ಕೊಳ್ಳೋಣ ಬಿಡು ಅಂತೇಳಿ ಸುಮ್ಮನಾದೆ. ಅದು ಆಮೇಲೆ ನನಗೆ ಟೈಮೇ ಸಾಲಿಲ್ಲ, ಮಾಡ್ಕೊಂಡೇ ಇಲ್ಲ, ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟೆ. ಅಯ್ಯೋ ಸುಮ್ಮನೆ ಆದರೂ ಮಾಡಿಕೊಂಡೆ ಹಂಗೆ ಅನ್ನಿಸ್ಬಿಡುತ್ತೆ ನನಗೆ. ನಾನು ಇದು ಒಂದು 2-3 ಸಲ, ಮೇ ಬಿ 2 ಸಲ ಅಷ್ಟೇ ಯೂಸ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ ಅಷ್ಟೇ. ನಾನು ಹೇರ್ ಸ್ಟ್ರೈಟ್ನರು ತುಂಬ ಯೂಸ್ ಮಾಡೋದಿಲ್ಲ, ನನ್ನ ಮಕ್ಳಿಗೂ ಯೂಸ್ ಮಾಡೋಕ್ಕೆ ಕೊಡೋದಿಲ್ಲ, ಹೇರ್ ಡ್ರೈಯರು ಯೂಸ್ ಮಾಡೋದಿಲ್ಲ, ಹೇರ್ ಸ್ಟ್ರೈಟ್ನರು ಜಾಸ್ತಿ ಯೂಸ್ ಮಾಡೋದಿಲ್ಲ. ಫ್ರೆಂಡ್ಸ್, ಇದು ಇರಬೇಕು, ಯಾಕಂದರೆ ನಾವು ಯಾವಾಗಾದರೂ ಯೂಸ್ ಮಾಡಬೇಕಾಗುತ್ತೆ ಅಂಥೇಳಿ ಅದಕ್ಕೆ ಸುಮ್ಮನೆ ಇಟ್ಕೊಂಡಿದ್ದೀನಿ ಅಂಥೇಳಿ ಇವಾಗ ಮಾಡ್ಕೋತಾ ಇದ್ದೀನಿ.
ಫ್ರೆಂಡ್ಸ್, ಆಲ್ಮೋಸ್ಟು ಇಲ್ಲಿ ಫ್ರಂಟದ್ದು ಮಾಡಿಕೊಂಡೆ, ಇನ್ನೊಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಹಿಂದೆ ಇದೆ ಅಲ್ವಾ, ಒಂದು ಸ್ವಲ್ಪ ಮಾಡ್ಕೋತೀನಿ. ಅಷ್ಟೆಲ್ಲ ಮಾಡಿಕೊಂಡು ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಾವ ಥರ ಮಾಡ್ಕೊಂಡಿದ್ದೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ತೋರಿಸ್ತೀನಿ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂಥೇಳಿ. ಸೆಕೆನೂ ಆಗ್ತಾಯಿದೆ. ಆಮೇಲೆ ನಾಳೆ ಒಂದು ಸ್ವಲ್ಪ ಹೇರ್ ಡ್ಯಾಮೇಜು ಆಗುತ್ತೆ, ಆಮೇಲೆ ಒಂದು ಸ್ವಲ್ಪ ಡ್ರೈ ಆಗುತ್ತೆ, ತುಂಬ ಡ್ರೈ ಆಗುತ್ತೆ. ಯಾಕಂದರೆ ಇದು ಕರೆಂಟ್ ಹಿಂದೆ ಇರೋದಲ್ವ, ಅದೊಂದು ಸ್ವಲ್ಪ ಡ್ರೈ ಆಗುತ್ತೆ. ಏನು ಮಾಡೋಣ ಇವಾಗ, ನಾಳೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಸರಿ ಹೋಗುತ್ತೆ. ಅದಕ್ಕೆ ಇವಾಗ ಹೇರ್ ಸ್ಟ್ರೈಟಿಂಗ್ ಮಾಡ್ಕೋತಾ ಇದ್ದೀನಿ. ಇದು ಫುಲ್ಲು ಮಾಡಿಬಿಟ್ಟು ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಆಮೇಲಿಂದ ಸಿಗ್ತೀನಿ. ಇಷ್ಟು ಮಾಡಿಕೊಂಡೆ ಸಾಕು, ತುಂಬ ಮಾಡಿಕೊಂಡ್ರೆ ಡ್ಯಾಮೇಜ್ ಆಗುತ್ತೆ, ತುಂಬ ಡ್ಯಾಮೇಜ್ ಆಗುತ್ತೆ, ಅದಕ್ಕೆ ಮಾಡ್ಕೊಂಡಿಲ್ಲ, ಸಾಕು ಇಷ್ಟು. ಆಮೇಲೆ ಒಂದು ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಪಿನ್ನ ಹಾಕ್ತೀನಿ, ಒಂದು ಕ್ಲಿಪ್ ಹಾಕ್ತೀನಿ. ಕ್ಲಿಪ್ ಹಾಕ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ. ಹೇರ್ ಸ್ಟೈಲ್ ಮಾಡಿಕೊಂಡು ಮಾಡ್ಕೋತೀನಿ. ಏನು ಗೊತ್ತಾ, ತುಂಬ ಉದ್ದ ಇದ್ಬಿಟ್ರೆ ಸುಮ್ಮನೆ ಹಿಂಸೆ, ಕೂದಲು ಮೇಂಟೈನೇ ಮಾಡೋಕ್ಕಾಗೋದಿಲ್ಲ. ಅದೇ ಶಾರ್ಟಾಗಿದ್ಬಿಟ್ರೆ ಮೇಂಟೈನ್ ಮಾಡ್ಬೋದು. ಎಲ್ಲಾದರೂ ಹೋದಾಗ ಸರಿ ಹೋಗುತ್ತೆ. ನೋಡಿ ಇವಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಇದು ತುಂಬ ಪ್ರಾಬ್ಲಮ್ಮು. ಆಮೇಲೆ ತುಂಬಾ ಹೇರ್ ಸ್ಟ್ರೈಟ್ನರು ಮಾಡ್ಕೋಬಾರ್ದು, ಕೂದಲು ತುಂಬ ಡ್ಯಾಮೇಜ್ ಆಗುತ್ತೆ, ಉದುರುತ್ತೆ. ಇವಾಗ ನಂದು ಎಷ್ಟು ಕೂದಲು ಉದುರೈತೆ ಗೊತ್ತಾ, ಏನು ಮಾಡೋಣ, ಮಾಡಬೇಕಲ್ವ ಅಂಥೇಳಿ ಮಾಡ್ಕೊಂಡಿದ್ದೀನಿ. ಇವಾಗ ಫುಲ್ ರೆಡಿ ಆಗುವಾಗ ಇನ್ನೂ ಸ್ವಲ್ಪ ಎಲ್ಲಿ ಬಿಟ್ಕೊಂಡಿರ್ತೀನಿ ಆ ಥರ ಹೇರ್ ಸ್ಟೈಲ್ ಮಾಡ್ತೀನಲ್ವ, ಆ ಥರದಲ್ಲಿ ನೋಡೋಣ. ಬಿಟ್ಟು ಫುಲ್ಲು ಫ್ರೀಯಾಗಿ ಬಿಡ್ತೀನಿ. ಫ್ರೀಯಾಗಿ ಬಿಟ್ಬಿಟ್ಟು ಹಿಂಗೆ ಒಂದು ಕ್ಲಿಪ್ ಹಾಕ್ಬಿಟ್ಟು ಇಲ್ಲೊಂದು ಸ್ವಲ್ಪ ಆಮೇಲೆ ಮಾಡ್ಕೋತೀನಿ, ಇಲ್ಲೊಂದು ಸ್ವಲ್ಪ ಆಮೇಲೆ ಮಾಡ್ಕೋತೀನಿ, ಅಷ್ಟೇ ಸಾಕು. ಸರಿ, ಆಮೇಲಿಂದ ನೋಡೋಣ ಏನೇನು ಮಾಡ್ತೀನಿ ಅಂಥೇಳಿ. ಸಾಕು ಅಷ್ಟೇ ಅಲ್ವಾ, ತುಂಬ ಮಾಡಬಾರ್ದು. ನಾನು ಹೇರ್ ಸಿರಮ್ ಬೇರೆ ಖಾಲಿಯಾಗಿದೆ, ಅದೊಂದು ತಗೊಂಡು ಆಮೇಲೆ ಇದು ಮಾಡಬೇಕು. ಹಾಗೆ ಮಾಡ್ಕೊಂಡಿದ್ದೀನಿ. ಅದೊಂದು ಆರ್ಡರ್ ಮಾಡಬೇಕು, ಎಲ್ಲೂ ಹೋಗೋದಿಲ್ಲ ಅಂಥೇಳಿ ಆರ್ಡರ್ ಮಾಡಿಲ್ಲ. ಸರಿ ಫ್ರೆಂಡ್ಸ್.
ಫ್ರೆಂಡ್ಸ್ ಫೈನಲಿ ರೆಡಿ ಆದೆ. ಈ ಥರ ಗೌನ್ ಹಾಕ್ಕೊಂಡಿದ್ದೀನಿ. Green colour gown, pink colour, opposite colour ವೇಲಿದೆ, green colour full ಇದೆ, ಆಮೇಲೆ ಪಿಂಕ್ ಕಲರ್ ವರ್ಕ್ ಇದೆ. ನಾನು ನಿಮಗೆ ನನ್ನ ಫುಲ್ ಔಟ್ಫಿಟ್ ತೋರ್ಸೋಕ್ಕೆ ಆಗಿಲ್ಲ. ಈ ಥರ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಒಂದು ಸ್ವಲ್ಪ ಸಿಂಪಲಾಗಿ ಫೌಂಡೇಶನು ಕ್ರೀಮ್ ಹಚ್ಕೊಂಡು, ಆಮೇಲೆ ಸ್ವಲ್ಪ ಕಾಜಲ್ ಹಚ್ಕೊಂಡು, ಲಿಪ್ಟಿಕ್ ಅಷ್ಟು ಹಚ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮಗಳೂ ರೆಡಿಯಾಗವಳೆ, ಅವಳು ಗೌನ್ ಹಾಕ್ಕೊಂಡಿದ್ಲು. ಒಂಥರ ಗೋಲ್ಡನ್ ಕಲರ್ ಇತ್ತು, ಆ ಥರ ಗೌನ್ ಹಾಕ್ಕೊಂಡಿದ್ಲು. ನಾವು ರೆಡಿ ಆಗೋವಾಗ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂದರೆ ಆಗಲೇ ಇಲ್ಲ, ಅರ್ಜೆಂಟಲ್ಲಿ ಕೆಲಸ ಆಗ್ತಾಯಿತ್ತು, ಮಳೆ ಬೇರೆ ಬರ್ತಾಯಿತ್ತು, ಹೆಂಗೆ ಹೋಗೋದು ಅದೊಂದು ಟೆನ್ಷನ್ ಆಗಿತ್ತು. ಅದಕ್ಕೆ ಫೈನಲಿ ಎಲ್ಲ ರೆಡಿ ಆದ್ವಿ. ಬನ್ನಿ ಇವಾಗ ಹಾಲಿಗೆ ಹೋಗೋಣ. ಫ್ರೆಂಡ್ಸ್, ಹಾಲಿಗೆಲ್ಲ ಬಂದೆ. ಬಂದುಬಿಟ್ಟು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗಾಗಿದ್ದಷ್ಟು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಒಂದು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಯಾಕಂದರೆ ಫ್ರೆಂಡ್ಸ್ ಆಗಿದ್ದರಿಂದ, ಇವ್ರು ನನ್ನ ಫ್ರೆಂಡ್ಸು, ಹಂಗಾಗಿ ಫ್ರೆಂಡ್ಸ್ ಆಗಿದ್ದರಿಂದ ಅಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕಾಗಿಲ್ಲ. ಆಮೇಲೆ ಪಾಪು ಹೆಸರು ಧ್ರುವಿ ಅಂಥೇಳಿ, ಪಾಪು ಹೆಸರು 1 ಇಯರ್ ಬರ್ತಡೇ ಇದೆ. ಇವರು ನನ್ನ ಫ್ರೆಂಡ್ ಆಗಿದ್ದರಿಂದ ಬಂದಿದ್ವಿ. ಈವ್ನಿಂಗ್ ಇತ್ತು, 7:30ಗಿತ್ತು, ಅದಕ್ಕೇ ನಿಧಾನಕ್ಕೆ ಬಂದ್ವಿ. ಆಫೀಸ್ ನಮ್ಮ ಹಸ್ಬೆಂಡ್ ಆಫೀಸ್ಗೆಲ್ಲ ಹೋಗಿ ಬಂದಮೇಲೆ ಬರ್ತಡೇಗೆ ಬಂದಿದ್ದೀವಿ. ಸರಿನಾ? ವಾಯ್ಸ್ ಓವರಲ್ಲಿ ವಾಯ್ಸಲ್ಲಿ ಕೊಡೋಣ ಅಂದ್ಕೊಂಡೆ, ಇಲ್ಲಿ ಮ್ಯೂಸಿಕ್ ಆ್ಯಡ್ ಮಾಡಿದರು, ಆಮೇಲೆ ಕಾಪಿ ರೇಟಿ ಬರುತ್ತೆ ಅಂಥೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಪಾಪುಗೆ ವಿಶ್ ಮಾಡಿ, ಚೆನ್ನಾಗಿರಲಿ, ಆಯುಷು ಆರೋಗ್ಯ ಕೊಟ್ಬಿಟ್ಟು ದೇವರು ಕಾಪಾಡಲಿ ಅಂಥೇಳಿ
ಪಾಪ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಇವಾಗ ಆಲ್ಮೋಸ್ಟ್ ಎಲ್ಲ ಕಟಿಂಗ್ ಎಲ್ಲ ಆಯಿತು ಫ್ರೆಂಡ್ಸ್. ಆಮೇಲೆ ಊಟ ಎಲ್ಲ ಚೆನ್ನಾಗಿ ಮಾಡಿದರು, ಒಬ್ಬಿಟ್ಟು ಊಟ ಎಲ್ಲ ಮಾಡಿದರು. ಅದು ಒಬ್ಬಿಟ್ಟು ಊಟ ನಿಮ್ಮ ಜೊತೆ ಏನೂ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರ ಜೊತೆ ಎಲ್ಲ ಕೂತ್ಕೊಂಡಿದ್ದೆ. ಆಮೇಲೆ ವೀಡಿಯೋಸ್ ಎಲ್ಲ ಅವರು ಸ್ವಲ್ಪ ಕ್ಯಾಮ್ರಾ ಫ್ರೀಡಮ್ ಇದ್ದಿಕ್ಕಿಲ್ಲ ಅವರು, ಅದಕ್ಕೇ ನಾನೇನು ಕ್ಲಿಪ್ಪಿಂಗ್ಸ್ ಏನು ತೊಗೊಳಕ್ಕೆ ಹೋಗಿಲ್ಲ. ನನ್ನ ಮಗಳು ಹಂಗೆ ನಿಂತ್ಕೊಂಡಿದ್ಲು ಅಂತೆ ಫೋಟೋ ತೊಗೊಂಡೆ. ಇವಾಗ ಊಟ ಎಲ್ಲ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂತ್ಕೊಂಡಿದ್ವಿ. ಒಂದು 10:30 ಮಟ್ಟ ಇದ್ದಿದ್ರಿ, ಅದಕ್ಕೇ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಮನೆಗೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಏನೋ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಊಟ ಆದಮೇಲೆ ಕೂತ್ಕೊಂಡಿದ್ವಿ. ನಾನು ಹಾಗೆ ಫ್ರೆಶ್ಶಾಗೆ ಕಾಣ್ತಾ ಇದ್ದೆ, ಅದೇ ನನ್ನ ಹಸ್ಬೆಂಡಿಗೆ ಕೇಳ್ತಾ ಇದ್ದೆ ಎಷ್ಟು ಫ್ರೆಶ್ಶಾಗಿ ಕಾಣ್ತಾ ಇದ್ದೀನಲ್ಲ ಅಂಥೇಳಿ. ಇದು ಸ್ಲೀವ್ಲೆಸ್ ಗೌನ್ ಹಾಕ್ಕೊಂಡಿದ್ದೆ. ಸರಿ ಫ್ರೆಂಡ್ಸ್, ಇವಾಗ 10:30 ಏನೋ ಆಗಿತ್ತು ಟೈಮು. ಅದಕ್ಕೆ ಇವಾಗ ಈ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಸಿಂಪಲಾದ ವ್ಲಾಗ್ ಹೇಗಿತ್ತು ಅಂಥೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Bye.